ಎಲ್ಲ ಸೆಕ್ಷನ್ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ನೆಕ್ಸ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬ್ಯಾಗ್ ಎತ್ಕೊಂಡು ಹೋಗಕ್ಕೆ ಹೊಂಟಿದ್ದೀವಿ. ಇನ್ನೇನೋ ಗಾಡಿ ಕೂಡ ಬಂದಿದೆ, ಎಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಯಾವ ಥರ ಇದೆ, ಫ್ರೆಂಡ್ಸ್ ಎಲ್ಲ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅದನ್ನೆಲ್ಲ ನೋಡೋಣ ಬನ್ನಿ. ಅದಾದಮೇಲೆ ತುಂಬ ಜನ ಇನ್ನೂ ಕಾಯ್ತಾ ಇದ್ದಾರೆ. ಇನ್ನು ಬೆಂಗಳೂರಿಗೆ ಹೋಗೋರು ಬೆಂಗಳೂರು ಹೋಗ್ಬೇಕು, ದಾವಣಗೆರೆಯಿಂದ ಬಂದಿದ್ದಾರೆ. ತುಂಬ ಔಟ್ ಸೈಡಿಂದ ಬರೋರಿಗೆ ಟೈಮ್ ಆಗುತ್ತೆ. ಆದಷ್ಟು ಬೇಗ ನೋಡಿ ಹೊರಡ್ತಾ ಇದ್ದೀವಿ. ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಂತೂ ಫೈನಲ್ ಆಗಿ ನಾವು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಆಗಿ ಮೇನ್ ಎಂಟ್ರೆನ್ಸ್ ಹತ್ರ ಇದ್ದೀವಿ. ಇಲ್ಲಿ ಎಲ್ಲ ಥರ ನಾವು ಟಿಕೆಟ್ ತಗೊಂಡು ಮುಂದೆ ಹೋಗೋದನ್ನ ಮುಂದೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಮೇನ್ ಎಂಟ್ರೆನ್ಸ್ ಅಂತ ಟಿಕೆಟ್ ತಗೋತಾ ಇದ್ದೀವಿ. ಅದೇ ನಿಮ್ಮ ಭಾಷೆ ನೋಡಿ.
ಬೆಂಕಿ ಕಣ, ಬೆಂಕಿ ಬೆಂಕಿ.
ಗಾಡಿ ಕೂಡ ಹೊರಟಿದೆ, ಇನ್ನೇನು ಮೇಲೆ ಹೋಗ್ತಿದೀವಿ ನೋಡೋಣ. ಎಷ್ಟು ಫುಲ್
60 ಸೀಟ್ ಅನ್ಕೊಂಡು ನಾವು ಟೋಟಲ್ 100 ಜನದ ಮೇಲೆ ಹೋಗ್ತಿದ್ವಿ. ನಾವು ದಯವಿಟ್ಟು ಪ್ರೇಕ್ಷಕರು ಬೆಂಕಿ ಇರುತ್ತೆ ವಿಡಿಯೋ ಎಲ್ಲ ನೋಡಿ, ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ವಾಚ್ ಮಾಡ್ರಿ.
4 ಗಂಟೆ ಕ್ಲೋಸ್ ಅಂತಲ್ಲ ಎಲ್ಲಿ ಮೇಲೆ ಅಲ್ಲ, ಇದು ಟೆಂಪಲ್ ಒಳಗಡೆ ಹೋಗಿ.
ಸರ್, ಮತ್ತೆ ಟಿಕೆಟ್ ತರ ಹಾಕ್ಬಾರ್ದು. ಬಂಡೀಪುರ ಹೋದ್ವಿ ವಾಪಸ್ ಹಂಗೆ ಬರ್ತೀವಲ್ಲ, ಆ ಥರ ಆಗ್ಬಾರ್ದು.
ಏ, ದೇವಸ್ಥಾನ ಒಳಗೆ ಹೋಗ್ಲಿಲ್ಲ ಬ್ರೋ, ಸುತ್ತ ಚೆನ್ನಾಗಿದೆ.
ಗುರು, ಏನ್ ಗುರು, ಸಖತ್ತಾಗೈತೆ. ತುಂಬಾ ಭಯ ಆಗ್ತಿದೆ.
ಹೊಡ್ರಿ, ಹೊಡ್ರಿ, ಶಿವಣ್ಣ.
ಇಲ್ಲೇ ಇದ್ದೀವಿ. ಹಾ, ಮಾಡ್ತಾ ಇದೀವಿ.
ಬರ್ತಾವ್ರೆ, ಬರ್ತಾವ್ರೆ.
ಡ್ರೈವರ್ ಒಂದ್ಸಲ ಉಗೇಂದ್ರಪ್ಪ.
ದೇವರಿಗೆ ಒಂದು ಜೈಕಾರ ಹಾಕುದು ಜೈ. ಉಗೆ ಅಂದ್ರೆ ಎತ್ತರಕ್ಕೆ ಹೋಗಿ.
ಮಾಡ್ತಾ
ಒಳಗಡೆ ಬಸ್ಸಲ್ಲಿ ಬೆಟ್ಟದ ಹಿಂಗೆ ಚಾಲಕರು ಮಾತ್ರ.
ಚಾಲಕರು ಮಾತ್ರ ಕಣ.
ಟಿಕೆಟ್ ಅಲ್ಲ ಅಲ್ಲ, ಕೋತಿ ಕೋತಿ.
ಮಾಡೋಣ ಮಾಡೋಣ, ಒಂದು ನಿಮಿಷ.
ಏ ಮಹೇಶ ಮಹೇಶ, ಆಕಾಶ ಅರ್ಧ ನೋಡಲ್ಲ,
ಇಷ್ಟು ಹೀಟ್ ಆಗ್ತೈತಲ್ಲ, ಮೇಲೆ ಹೋಗ್ತಾ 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 ನೋಡಿ, ಇನ್ನು ಕೋಲ್ಡ್ ಕೋಲ್ಡ್ ಸ್ಟಾರ್ಟ್ ಆಗ್ತದೆ ಮೇಲೆ ಹೋಗ್ತಾ ಹೋಗ್ತಾ.
ಆಕಾಶ ಅರ್ಧ ಹೋದ. ಏ ಮಹೇಶ, ಮಹೇಶ್ ಮಾಡ್ತಾರೆ ಉಗೇಂದ್ರಪ್ಪ.
ಬಸ್ ಟರ್ನ್ ಆಗುದು ನೋಡಿ ಫುಲ್.
ಮೇಲೆ ಒಂದು ಸೊಪ್ಪು ಸಿಗ್ತದೆ, ಚೆನ್ನಾಗಿ ಹಚ್ಚಿ.
ಸ್ವಲ್ಪ ವಿಷಯ ಸಿಕ್ಕರೆ
ಭವನ ಭವನ, ಹಾ ರೆಡಿ.
ಆಹಾ, ಒಂದೊಂದು ಒಂದೊಂದು ಮುತ್ತು ಕಣ, ಎಂತೆಂತ ಮಕ್ಕಳು ಜನ್ಮ ಕೊಟ್ಟ.
ಒನ್.
ಒಂದೊಂದು ಒಂದು ಮುತ್ತು ಕಣ. ತಪಸ್ಸು ತಪಸ್ಸು ಮಾಡಿ ಪಡಿಬೇಕು.
ಹೌದು ಹುಲಿಯ. ಯಪ್ಪ, ಮಾಡ ನೋಡು, ಮೋಡ
ಏ ಇಲ್ಲಿ ಮೋಡ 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 ಮೋಡ
ಮೋಡ ಮೋಡ ಮೋಡ.
ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಮೋಡ. ಕೈಗೆ ಸಿಗ್ತದೆ ಈಗ, ಕೈಗೆ ಸಿಗ್ತದೆ,
ಹಿಡ್ಕೊಬಿಡಿ ಹಿಡ್ಕೊಬಿಡಿ.
ಕೈಗೆ ಸಿಗ್ತದೆ.
ನಿನ್ನೆ ನಾಗರಾಜ್ ಸರ್ ಹೇಳಿದ್ರು, ಒತ್ತಡ ಒತ್ತಡ ಆಗುತ್ತೆ.
ಈಗ ತಿರುಗಿಸು ನೋಡಿ, ಅಲ್ಲಿ ಅಲ್ಲಿ ಕಟ್ಟು ಹೊಡಿತಾರೆ ನೋಡಿ ಈಗ.
ಮ್ಯಾಲ್ಕ ಮ್ಯಾಲ್ಕ ಮುಂದೆ ಮುಂದೆ ಕುಂತಾನು ಅಣ್ಣ.
ಹೋಗೋ ಎಲ್ಲ ಈ ಕಡೆ.
ಸರ್, ಇವಾಗ ಹೂವಿನ ಬಾಣದಂತೆ, ಹೂವಿನ ಬಾಣದಂತೆ ಹೇಳಿ ಅವ್ರಿಗೆ. ಮಹೇಶ್.
ಮಹೇಶ. ಅಕ್ಕ, ಹೌದು ಹೌದು, ಒಡಿಶಾ ಬಸ್ಗೆ ಬೆಂಕಿ.
ಹೋಗ್ತಾ ಇದೀವಿ ನಾ ಅರ್ಧದ ಹತ್ರ, ಹಿಮಗೋಪಾಲ ಸ್ವಾಮಿ ಬೆಟ್ಟದ ಹತ್ರ ಇದೀವಿ. ಟರ್ನಿಂಗ್ ಮಾತ್ರ ಒಂದೊಂದು ಜೀವ ಬಾಯಿಗೆ ಬರ್ತಾ ಇದೆ. ಏನಾಗೋದ್ರಿಂದ ಗೊತ್ತಿಲ್ಲ. ಮುಂದೆ ಮುಂದೆ ಮೇಲೆ ಹೋಗ್ತೀವಿ, ಆಮೇಲೆ ಸಿಗೋಣ.
ಗಂಧದ ಗುಡಿ. ನಾನು ಹೊಂಟೈತೀನಿ ಫಸ್ಟ್, ನಾನು ಹೊಂಟೈತೀನಿ ಇರು, ನಾನು ಹೊಂಟೈತೀನಿ ಫಸ್ಟ್ ಇರು.
ನೀನು ಹೋದ್ಮೇಲೆ ನಾನು ಮಾಡು.
ಓ, ರಿಟರ್ನ್ ಹೋಗ್ಬೇಕಾದ್ರೆ ಲೈನಲ್ಲಿ ನಿಲ್ಬೇಕು.
ಓ, ಬಸ್ಸಿಗೆ ಗುರುಗಳೇ.
ನಾನು ಹೊಂಟೈತೀನಿ ಇರು ಫಸ್ಟ್.
ನಾವ್ ಯಾವಾಗ ಹೋಗೋದು?
ಬಂದಾಯ್ತು.
ಎಲ್ಲ ಇಲ್ಲೇ ಬನ್ನಿ, ಎಲ್ಲ ಇಲ್ಲೇ ಬನ್ನಿ. ಫಸ್ಟ್ ಒಂದು ಇನ್ಸ್ಟ್ರಕ್ಷನ್ ಕೊಟ್ಕೊಂಡು
ಗುರು.
ಎಲ್ಲ ಈ ಕಡೆ ಬೇಡ ಬೇಡ.
ದಯವಿಟ್ಟು ಅವ್ರ ಮಾತು ಕೇಳಬೇಡಿ, ಅವ್ರು ಹೇಳೋದೆಲ್ಲ ಸುಳ್ಳು.
ಬಸತ್ತಿ ಬಸತ್ತಿ.
ಒಂದ್ ಕಡೆ ಚಪ್ಪಲಿ ಬಿಡ್ಬೇಕು ಸರ್ ಇಲ್ಲಿ. ಅಂತೂ ಕೂಡ ನಾವು ಬಂದು ಸೇರಾಯ್ತು. ಇಮವದ್ ಗೋಪಾಲಸ್ವಾಮಿ ಬೆಟ್ಟದ ಹತ್ರನೇ ಇದೀವಿ. ಇಲ್ಲಿ ಕೂಡ ಎಲ್ಲ ಬಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಜಾಗದಲ್ಲಿ ಸ್ವಲ್ಪ ಒಂದ್ ಕಡೆ ಸ್ಟೇ ಆಗಿದ್ವಿ. ಬಸ್ ಹೊರಟ್ಕೊಟ್ರ ತಕ್ಷಣ ಎಲ್ಲ ತಿಳಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಎಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಇದೇ ವಿಡಿಯೋ ತರ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ನಾನು ಬಿಡ್ತಾ ಇರ್ತೀನಿ.
ಫೈನಲ್ ಆಗಿ ನಾವು ಬಂದು ಸೇರಿದ್ದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಹತ್ರ ಮೇಲ್ಗಡೆ ಇದ್ದೀವಿ. ಪ್ರಸಾದ ಕೂಡ ಚೆನ್ನಾಗಿತ್ತು, ತುಂಬಾ ಟೇಸ್ಟ್ ಆಗಿತ್ತು. ಎಲ್ಲರೂ ಕೂಡ ಟೇಸ್ಟ್ ಆಗಿ ಮಾಡಿದ್ದಾರೆ. ಬಟ್ ನಮ್ಮ ಫ್ರೆಂಡ್ಸ್ ಇದ್ದಾರೆ, ಬನ್ನಿ ಅವ್ರೊಂದ್ಸಲ ಹೇಗಿತ್ತು ಅಂತ ನೋಡ್ಕೊಂಡು ಬರೋಣ ಹಂಗೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಆಲ್ರೆಡಿ 5 ಇಯರ್ಸ್ ಬ್ಯಾಕ್ ಬಂದಿದ್ದು, ನಮ್ಮ ಫ್ರೆಂಡ್ಸು ಕೂಡ ಇಲ್ಲೇ ಇದ್ದು. ನನಗಂತೂ ತುಂಬಾ ನೆನಪಿದೆ. ಇದೇ ಜಾಗದಲ್ಲಿ ಏನ್ ಈ ಕಡೆ ನಿಂತಿದ್ದಾರೆ, ಇದು ಕೆಳಗಡೆ ಅಂತೂ 5 ವರ್ಷದಿಂದ ಒಂದು ವಿಡಿಯೋ ಮಾಡಿದ್ದೆ. ಬಟ್ ಅದು ಮೇಲ್ಗಡೆ ಪ್ಲೇ ಆಗ್ತಿರುತ್ತೆ, ಹಾಕ್ತೀನಿ ನೋಡಿ ಒಂದ್ಸಲ. ಬಟ್ ತುಂಬಾ ಚೆನ್ನಾಗಿದೆ. ನನಗಂತೂ ಹಳೆ ಮೆಮೊರೀಸ್ ಎಲ್ಲ ಏನಿತ್ತು 5 ವರ್ಷದಿಂದ ಅದೆಲ್ಲ ಬಂತು. ನಾನು ಕೂಡ ತುಂಬಾ ಇಷ್ಟಪಟ್ಟಿದ್ದೀನಿ ಈ ಜಾಗನ. ನೀವು ಇಷ್ಟ ಆಗುತ್ತೆ ಅನ್ಕೋತೀನಿ. ಆದಷ್ಟು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಮತ್ತೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಡ ಹಣ ಕೊಡಕ್ ಹೋಗಿದ್ದೀರಿ. ನಿಮ್ಮನೆ ಅರ್ಥ ಇದೆ ಸುಣ್ಣ. ಏಯ್, ನಿಮ್ಮನೆ ಕೊಡೋಣ ಅದು.
ಆಯ್ತು, ಎಲ್ಲ ದರ್ಶನ ಕೂಡ ಮುಗೀತು. ಒಳ್ಳೆ ಎಂಜಾಯ್ಮೆಂಟ್ ಮಾಡ್ದು, ಫೋಟೋಸ್ ವಿಡಿಯೋಸ್ ಎಲ್ಲ ತಗೊಂಡ್ರು. ಇನ್ನೂ ಕೂಡ ತುಂಬಾ ಟೈಮ್ ಇದೆ, ಎಲ್ಲ ಹೋಗ್ತಾ ಇದೀವಿ. ಬಸ್ಸು ಕೂಡ ವೇಟ್ ಮಾಡ್ತಾ ಇದೆ.
ಊಟ ಗಿಟ ಎಲ್ಲ ಅಲ್ಲ.
ಆದ್ರೂ ಕೂಡ ತುಂಬಾ ಮೇಂಟೆನೆನ್ಸ್ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ನೋಡೋಣ, ಮುಗೀತು. ಫೈನಲ್ ಆಗಿ ಎಲ್ಲ ನೋಡಾಯ್ತು. ಇನ್ನೇನೋ ಹೊರಡೋ ಸಮಯ ಬಂತು. ಹಿಮವದ್ ಗೋಪಾಲ ಸ್ವಾಮಿಯಿಂದ ಎಕ್ಸಿಟ್ ಆಗ್ತಾ ಇದೀವಿ. ಬಸ್ಸು ಕೂಡ ವೆಯ್ಟ್ ಮಾಡ್ತಾ ಇದಾರೆ ನಮ್ ಕಡೆಯವರೆಲ್ಲ. ಇನ್ನೇನೋ ಎಕ್ಸಿಟ್ ಆಗಿ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಿಂದ ಎಕ್ಸಿಟ್ ಆಗ್ತೀವಿ. ಅದಾದ್ಮೇಲೆ ಓನ್ ವೆಹಿಕಲ್ ಇದೆ, ಅಲ್ಲಿಂದ ಬಂದ ತಕ್ಷಣ ಹೋಗೇ ಹೋಗ್ತೀವಿ. ನೋಡೋಣ, ಮುಂದಿನ ವಿಡಿಯೋದಲ್ಲಿ ಸಿಕ್ಕೇ ಸಿಗ್ತೀವಿ. ಬಾಯ್.
ಏ ಯಾವ್ರವ್ರು? ಏ, ಎಲ್ಲ ಕಾಡಿಗೆ ಹೋಗ್ತಾ ಇರೋದು.
ಅಷ್ಟೇ. ಫೈನಲ್ ಆಗಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಿಂದ ತೆರಳುತ್ತಾ ಇದೀವಿ. ಇಲ್ಲಿಂದ ಹೋಗಿ ಮೇನ್ ಎಂಟ್ರೆನ್ಸ್ ಗೇಟ್ ಇಂದ ನೆಕ್ಸ್ಟ್ ಗುಂಡ್ಲುಪೇಟೆ ಹೋಗಿ ಅಲ್ಲಿ ಸಿಗೋಣ.
ಫೈನಲ್ ಆಗಿ ಎಲ್ಲ ಕೂಡ ವಿಸಿಟ್ ಮಾಡಾಯ್ತು. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋಗಿ ಬಂದು ಇನ್ನು ಗುಂಡ್ಲುಪೇಟೆ ಬಸ್ ಸ್ಟಾಪ್ ಹತ್ರ ಇದೀವಿ. ಆಲ್ಮೋಸ್ಟ್ ಎಲ್ಲ ಅವ್ರವ್ರ ಊರಿಗೆ, ಅವ್ರ ಡಿಸ್ಟಿಕ್ ಎಲ್ಲೆಲ್ಲಿ ಹೋಗ್ಬೇಕು ಅಲ್ಲೆಲ್ಲ ತೆರಳ್ತಾ ಇದ್ದಾರೆ. ಇನ್ನು ಎಲ್ಲರಿಗೂ ಬಾಯಿ ಹೇಳಿ ತಿಳಿಸಿ ಕಲ್ಸ್ಕೊಡ್ತೀವಿ. ನೋಡೋಣ. ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡ್ತಾ ಇರಿ. ಅವಾಗ ಅಪ್ಡೇಟ್ ಕೊಡ್ತಾ ಇರ್ತೀನಿ.
ನಂಬ್ಕೊಂಡ್ ನೋಡೋಣ ಹೊಡೆದ್ರೆ ಹೆಂಗೆ?
ಎಷ್ಟೊಂದು ರಶ್ ಐತಲ್ಲಪ್ಪ. ಫೈನಲ್ ಆಗಿ ಬಸ್ ಹತ್ತಿದೀವಿ. ಗುಂಡ್ಲುಪೇಟೆ ಟು ಮೈಸೂರು ಆಗಿದೆ.
ಅಡಕ ಪಡಕ ಮಂದಿಲ್ಲ. ನೋಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಮಾಡಕತ್ತೀವಿ ನೋಡ್ರಿ. ಲೈಕ್ ಮಾತ್ರ ಚೆಕ್ ಮಾಡು.
ಮೈಸೂರಿಗೆ ಸೇರಿದೀವಿ, ಹತ್ತತ್ರ ಬಂದು. ಬಟ್ ಎಲ್ಲಿ ಗುಂಡ್ಲುಪೇಟೆಲಿ ಬಸ್ ಹತ್ತದೋ ಅಲ್ಲಿಂದ ಕೂಡ ಇಲ್ಲಿಗೆ ಸೀಟ್ ಸಿಕ್ಕಿಲ್ಲ. ನಮ್ಮ ಮ್ಯಾನೇಜರ್ ಅವ್ರು ಕೂಡ ಅಲ್ಲಿ ಸೀಟ್ ಹಿಡಿದು ಕುಂತ್ಬಿಟ್ಟಿದ್ದಾರೆ. ಬಸ್ ಎಲ್ಲ ಪೂರ್ತಿ ಖಾಲಿಯಾಗಿದೆ. ನೆಕ್ಸ್ಟ್ ಮೈಸೂರು ಬಸ್ ಸ್ಟಾಪು ಸಬರ್ ಬಸ್ ಹತ್ರ ಸಿಗೋಣ. ಫೈನಲಿ ಅರಮನೆಯಿಂದ ಮುಂದೆ ಏನೇನು ಹತ್ತತ್ರ.